ಸಂಗೊಳ್ಳಿ ರಾಯಣ್ಣ ನೌಕರ ಸಂಘಕ್ಕೆ, ಸಂಗೊಳ್ಳಿ ರಾಯಣ್ಣ ನೌಕರ ಸಂಘಕ್ಕೆ ಜಯವಾಗ್ಲಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೌಕರರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಸಂಗೊಳ್ಳಿ ರಾಯಣ್ಣ ಅವರ ಹೆಸರಿಗೆ ಕಳಂಕ ಬಾರದಂತೆ ಸಂಘದ ಸದಸ್ಯರು ನಡೆದುಕೊಳ್ಳುವ ಮೂಲಕ ಉತ್ತಮ ಸೇವೆಗಳನ್ನು ಕೈಗೊಳ್ಳಬೇಕು ಎಂದು ರಾಜ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೌಕರರ ಸಂಘದ ಜಿಲ್ಲಾ ಶಾಖೆಯ ಅಧ್ಯಕ್ಷ ಎನ್ ಮುನಿರಾಜು ತಿಳಿಸಿದರು. ತಾಲೂಕಿನ ನಡುಪಳ್ಳಿ ಗ್ರಾಮದಲ್ಲಿ ಬುಧವಾರ ನಡೆದ ಕರ್ನಾಟಕ ರಾಜ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೌಕರರ ಸಂಘ ಜಿಲ್ಲಾ ಶಾಖೆ ವತಿಯಿಂದ ಎಂಟನೇ ವರ್ಷದ ವಾರ್ಷಿಕ ಕಾರ್ಯಕಾರಿಣಿ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಯಾವುದೇ ಸಂಘ ಸಂಸ್ಥೆ ಬೆಳೆಯಬೇಕಾದರೆ ಸಮಾನ ಮನಸ್ಕ ಸದಸ್ಯರು ಮುಖ್ಯವಾಗಿರಬೇಕು. ಅವರೆಲ್ಲರ ಸಚ್ಚಿಂತನೆಗಳ ಜೊತೆಗೆ ಆಸಕ್ತಿ ಹಾಗೂ ಛಲವಿದ್ದರೆ ಅಸಾಧ್ಯವೆಂಬುದು ಯಾವುದೂ ಇಲ್ಲ. ಮನಸ್ಸಿಗೆ ತೃಪ್ತಿ ನೀಡುವ ಉತ್ತಮ ಸೇವೆಗಳಿಂದ ಸಿಗುವ ಸಂತೋಷ ಶಾಶ್ವತವಾಗಿರುತ್ತದೆ ಎಂದು ನುಡಿದರು. ನಮ್ಮ ಸಂಘದಡಿ ಎಂಟು ವರ್ಷಗಳಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನ ಹಾಗೂ ಹುತಾತ್ಮ ದಿನದಂದು ಅನೇಕ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಬರಲಾಗುತ್ತಿದೆ. ಮಹಿಳೆಯರ ರಕ್ಷಣೆ ಹಾಗೂ ಆರೋಗ್ಯದ ಬಗ್ಗೆ ಅಲ್ಲಲ್ಲಿ ಜಾಗೃತಿ ಸಮಾವೇಶ, ಕಷ್ಟದಲ್ಲಿರುವವರಿಗೆ, ನೊಂದವರಿಗೆ ತಕ್ಷಣ ಸ್ಪಂದಿಸುವ ಹಾಗೂ ಮಕ್ಕಳಿಗೆ ಪ್ರಕೃತಿ ರಕ್ಷಣೆ, ನೀರಿನ ಮಿತ ಬಳಕೆ ಮತ್ತು ಆರೋಗ್ಯದ ಬಗ್ಗೆ ಮಾರ್ಗದರ್ಶನ ನೀಡುವ ಶೈಕ್ಷಣಿಕ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ, ಸಾಧನೆ ಮಾಡಿರುವ ವ್ಯಕ್ತಿಗಳನ್ನು ಗುರುತಿಸಿ ಗೌರವಿಸುವ ಮೂಲಕ ಇತರರಿಗೆ ಸ್ಫೂರ್ತಿದಾಯಕ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಮಾನವೀಯತೆಯ ಸೇವೆ ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ವಿವರಿಸಿದರು. ಸಮಾರಂಭದಲ್ಲಿ ಕಾರ್ಯಕಾರಿ ಸಮಿತಿ ನೂತನ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ನೌಕರ ಸಂಘದಿಂದ ಎರಡು ಸಾವಿರದ ಹದಿನಾರನೇ ಸಾಲಿನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೌಕರ ಸಂಘ ಸ್ಥಾಪನೆ ಆಯಿತು. ಇದುವರೆಗೂ ನಾನು ಈಗಾಗಲೇ ಹೇಳ್ದಾಗೆ ಈ ಒಂದು ಸಮಾಜದಲ್ಲಿ ಅನೇಕ ಪ್ರತಿಭಾನ್ವ ಪ್ರತಿಭಾನ್ವಿತರು ಮತ್ತು ಸಮಾಜಕ್ಕಾಗಿ ದುಡಿದಿರ್ತಕ್ಕಂಥವರು ಮಕ್ಕಳು S L C P U ಸಿನಲ್ಲಿ ಒಂದು ಒಳ್ಳೆಯ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿರ್ತಕ್ಕಂಥ ಮಕ್ಕಳು ಮತ್ತು ಹಿರಿಯ I A S I P S ಅಧಿಕಾರಿಗಳು, ಈ ಥರ ಅನೇಕ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನೌಕರರನ್ನು ನಮ್ಮ ಸಂಘದ ವತಿಯಿಂದ ನಾವು ಸನ್ಮಾನ ಮಾಡೋದಕ್ಕೆ ಇದು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು S L C P U ಸಿನಲ್ಲಿ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳ ಒಂದು ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಇನ್ನು ಹೆಚ್ಚಿನ ಅವ್ರಿಗೆ ಆರ್ಥಿಕ ಸೌಲಭ್ಯ ಆಗಿರ್ಬೋದು, ಹೆಚ್ಚಿನ ಒಂದು ಒತ್ತನ್ನು ನಮ್ಮ ಸಂಗೊಳ್ಳಿ ರಾಯಣ್ಣ ನೌಕರ ಸಂಘದಿಂದ ನಾವೆಲ್ಲ ಪದಾಧಿಕಾರಿಗಳ ಹಾದಿಯಾಗಿ ಈ ಒಂದು ಸಂಘ ಸಂಸ್ಥೆಯನ್ನು ಸುಮಾರು ಎಂಟು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಇದಕ್ಕೆ ಮೂಲ ಕಾರಣವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಗೋವಿಂದಣ್ಣ ಅವರು, K S R T C Muniyanna ಅವರು, ಪೈರ್ ರಮೇಶ್ ಅಣ್ಣ ಅವರು, ಪುಟ್ಟ ರಾಜಣ್ಣ ಅವರು, ಮತ್ತೆ ನಮ್ಮ ಮಹಿಳಾ ನಿರ್ದೇಶಕಿ ಆಗಿರ್ತಕ್ಕಂಥ ಶ್ರೀಮತಿ ಸರಸ್ವಾಣಿ ಅಕ್ಕ ಸ- ಸರಸ್ವತಕ್ಕ ಅವರು, ಕೋರ್ಟ್ ನಾಗರಾಜ್ ಅಣ್ಣವರು ಆದಿಯಾಗಿ ಎಲ್ಲರೂ ಸಹ ಎಂಟು ವರ್ಷಗಳಿಂದ ನಮ್ಮ ಒಂದು ಕೆಲಸಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಕಾರ್ಯವನ್ನ, ಸಂಗೊಳ್ಳಿ ರಾಯಣ್ಣ ನೌಕರ ಸಂಘದ ಕಾರ್ಯವನ್ನ ಮೆಚ್ಚಿ ಎಲ್ಲಾ ಸಂಘದ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರ ಆದಿಯಾಗಿ, ಕಾರ್ಯದರ್ಶಿಗಳ ಆದಿಯಾಗಿ ನಮ್ಮ ಒಂದು ಕೆಲಸವನ್ನ ಮೆಚ್ಚಿ, ನೀವೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದೀರಿ, ನೀವೇ ಎರಡನೇ ಅವಧಿಗೆ ಮುಂದುವರಿಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ಇದರ ಮೇರೆಗೆ ಆ, ನನ್ನನ್ನು ಎರಡನೇ ಅವಧಿಗೆ ಸಂಘದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇನ್ನು ಹೆಚ್ಚಿನ ಜವಾಬ್ದಾರಿ ನನ್ನ ಒಂದು ಹೆಗಲ ಮೇಲೆ ಇರೋದರಿಂದ ಈ ಒಂದು ಕಾರ್ಯವನ್ನ ಅಚ್ಚುಕಟ್ಟಾಗಿ ಎಲ್ಲೂ ಚಾಚು ತಪ್ಪದಿರ ನನ್ನ ಒಂದು ಆ, ಸೇವಾವಧಿಯಲ್ಲಿ ನಾನು ರಿಟೈರ್ಡ್ ಆಗೋವರೆಗೂ ಸಹ ಈ ಒಂದು ಸಂಘವನ್ನ ಬೆಳೆಸಿ ಒಂದು ಉತ್ತಮ ಒಂದು ಆ, ಮಟ್ಟಕ್ಕೆ ತರ್ತೀನಿ ಅಂತ ಹೇಳ್ತಾ, ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಆ, ಪದಾಧಿಕಾರಿಗಳಿಗೆ ಮತ್ತೆ ಕುರುಬರ ಸಂಘದ ಅಧ್ಯಕ್ಷರ ಆದಿಯಾಗಿ ಅವರ ಪದಾಧಿಕಾರಿಗಳಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು ಸರ್.